Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಚಂದ್ರಗ್ರಹಣದ ಬಗ್ಗೆ ತುಂಬಾ ಡೌಟ್ಸ್ ಕೇಳ್ತಾ ಇದ್ದೀರಾ. ಟೈಮಿಂಗ್ಸ್ ಬಂದು ಡೌಟ್ ಕೇಳಿದ್ದೀರಾ, ಮತ್ತು ಏನೇನೆಲ್ಲ ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ಕೇಳಿದ್ದೀರಾ. ಕೆಲವರು 9:58 ಅನ್ನೋ ಥರ ಚಂದ್ರಗ್ರಹಣದ ಬಗ್ಗೆ ಹೇಳ್ತಾ ಇದ್ದಾರೆ. ಅದು ಇಂಡಿಯಾದಲ್ಲಿ ಬಂದು 9:58 ಅನ್ನೋ ಥರ ಹೇಳಿರ್ಬೋದು. ಆದರೆ ಚಂದ್ರಗ್ರಹಣ ಸ್ಟಾರ್ಟ್ ಆಗದೇನೆ ಬಂದು ರಾತ್ರಿ 8:58ಕ್ಕೆ 1 ಅವರ್ ಬಂದು ಜಾಸ್ತಿ ಹೇಳಿದ್ದಾರೆ ಬೇರೆಯವರು ಅಂತ ನನಗೆ ಕಮೆಂಟಲ್ಲಿ ಹಾಕಿದ್ರಿ. ಬಟ್ ನಾನು ಸುಮಾರು ಕಡೆ ಚೆಕ್ ಮಾಡಿಬಿಟ್ಟೆ, ಸುಮಾರು ವೆಬ್ಸೈಟ್ಸ್ ಎಲ್ಲನೂ ಚೆಕ್ ಮಾಡಿದೆ. ಕರೆಕ್ಟ್ ಟೈಮ್ ಬಂದು ಇದೇನೆ, 7ನೇ ತಾರೀಕು ಸೆಪ್ಟೆಂಬರ್, ಅಂದರೆ ಇವತ್ತು ರಾತ್ರಿ 8:58ಕ್ಕೆ ಗ್ರಹಣ ಸ್ಟಾರ್ಟ್ ಆಗುತ್ತೆ. ಸ್ಪರ್ಶಕಾಲ ಬಂದು ಆ ಟೈಮಿಂಗ್ಸೇನೆ. ಸೊ ಮಧ್ಯಕಾಲ ಬಂದು 11ರಿಂದ 12:22 ಅಂತ ಹೇಳಿದ್ದಾರೆ. ಸೊ ಮುಗಿಯೋದು ಬಂದು 2:25 ಬೆಳಗ್ಗಿನ ಜಾವ 8ನೇ ತಾರೀಕು. ಅಂದರೆ ನಮಗೆ 8:58ಕ್ಕೆ ಬಂದು 7ನೇ ತಾರೀಕು ಸ್ಟಾರ್ಟ್ ಆದರೆ 8ನೇ ತಾರೀಕು 2:25ಕ್ಕೆ ಬಂದು ಬೆಳಗ್ಗೆ ಗ್ರಹಣ ಇದು ಬಿಡತ್ತೆ. ಸೊ ಇದು ರಾತ್ರಿ ಬರೋದ್ರಿಂದ ಜಾಸ್ತಿ ವರಿ ಮಾಡ್ಕೋಬೇಡಿ. ಯಾಕಂದರೆ ಮಾರ್ನಿಂಗ್ ಬಂದಿತ್ತು ಅಂತಂದರೆ ಸಾಮಾನ್ಯವಾಗಿ ಅದು ನಮ್ಮ ದೇಶಕ್ಕೆ ಗೋಚರನೇ ಇರಲ್ಲ. ರಾತ್ರಿ ಇರೋದ್ರಿಂದ ನಮಗೆ ಗೋಚರ ಇದೆ. ಸೊ ನಾನು ಒಂದು ಕೆಲವು ಟೈಮಲ್ಲಿ ಬೆಳಗ್ಗೆ ಚಂದ್ರಗ್ರಹಣ ಇದೆ ಅಂತ ವಿಡಿಯೋ ಹಾಕಿರ್ತೀನಿ. ಆವಾಗ ಕೆಲವರು ಬೆಳಗ್ಗೆ ಚಂದ್ರಗ್ರಹಣ ಇದ್ದರೆ ಅದು ನಮ್ಗೆ ಹೆಂಗೆ ಅನ್ವಯ ಆಗುತ್ತೆ ಅನ್ನೋ ಥರನೂ ಕೇಳಿರ್ತೀರ. ಅದು ಕರೆಕ್ಟೇನೆ. ಬಟ್ ಇದು ನಮ್ಮ ದೇಶಕ್ಕೆ ಇದೆ, ವಿಸಿಬಲ್ ಇದೆ, ಇಂಡಿಯಾದಲ್ಲಿ ವಿಸಿಬಲ್ ಇದೆ, ಬೆಂಗಳೂರಲ್ಲೂ ವಿಸಿಬಲ್ ಇದೆ. ಸೊ ಹಾಗಾಗಿ ನಾವು ಇದ್ರ ಬಗ್ಗೆ ಒಂದು ಸ್ವಲ್ಪ ಕನ್ಸಿಡರ್ ಮಾಡಬೇಕಷ್ಟೇ, ಇಲ್ಲ ಅನ್ನೋ ಥರ ಏನಿಲ್ಲ, ಗ್ರಹಣ ನಿಜವಾಗ್ಲೂ ಇದೆ. ಸೊ ಈ ಗ್ರಹಣ ಇರೋವಾಗ ಏನೇನೆಲ್ಲ ಮಾಡಬೇಕು ಏನೇನೆಲ್ಲ ಮಾಡಬಾರ್ದು ಅಂತ ನಾನು ಬ್ರೀಫಾಗಿ ವೀಡಿಯೋಸ್ ಸುಮಾರು ಹಾಕಿದ್ದೀನಿ. ಬಟ್ ಇದರಲ್ಲಿ ಒಂದು ಸ್ವಲ್ಪ ಹೇಳ್ತೀನಿ. ನೈಟ್ ಬಂದಿರೋದ್ರಿಂದ ವರಿ ಮಾಡ್ಕೋಬೇಡಿ. ಕೆಲವು ಟೈಮಲ್ಲಿ ಸಂಜೆನೇ ಬಂದಿರುತ್ತೆ, ಅಂದರೆ 6 ಗಂಟೆಗೆಲ್ಲ ಬಂದಿರುತ್ತೆ. ಆ ಟೈಮಲ್ಲಿ ಓಡಾಡೋ ಟೈಮೇ ಅಲ್ವಾ, ಅವಾಗ ಸ್ವಲ್ಪ ನಾವು ಎಚ್ಚೆತ್ಕೋಬೋದು. ಬಟ್ ಇವಾಗ 8:58 ಅಂದರೆ ಆಲ್ಮೋಸ್ಟು 9 ಗಂಟೆ ಟೈಮು. ಈ ಟೈಮ್ ಎಲ್ಲರೂ ಮನೇಲೇ ಇರ್ತೀವಿ, ಹಾಗಾಗಿ ಏನೂ ವರಿ ಬೇಡ. ಅದು ಹೆಣ್ಮಕ್ಳು, ಗರ್ಭಿಣಿ ಸ್ತ್ರೀಯರು ಮನೇಲೇ ಇರ್ತೀರ, ಆಲ್ಮೋಸ್ಟ್ ಇದ್ದೇ ಇರ್ತೀರ. ಸೊ ನೀವು ಮನೇಲಿ ಆರಾಮಾಗಿರಿ, ಹೊರಗಡೆ ಏನು ಬರೋಕ್ಕೆ ಹೋಗಬೇಡಿ. ಇನ್ನೊಂದೇನಂತಂದರೆ ಗ್ರಹಣ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೇ ಊಟ ಅನ್ನೋದನ್ನು ಮುಗಿಸ್ಕೊಳ್ಳಿ. ಸೊ ಊಟ ಅನ್ನೋದು ನೀವು ಮಾಡ್ಕೊಂಬಿಡಿ. ಆ ಟೈಮಲ್ಲಿ ಅಡುಗೆ ಮಾಡೋದು, ಆ ಟೈಮಲ್ಲಿ ಕುಕ್ ಮಾಡೋದು ಅಂಥವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಒಂದು 8 ಗಂಟೆಗೆ ಎಲ್ಲನೂ ನೀವು ಊಟ ಮುಗಿಸ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಪೂಜೆ ಮಾಡ್ಬೋದಾ ಅನ್ನೋ ಥರ ಎಲ್ಲನೂ ಕೇಳಿದ್ರಿ ನನಗೆ. ಸೊ ನಾನು ಏನು ಹೇಳ್ತೀನಿ ಅಂದರೆ, ನನಗೆ ಗೊತ್ತಿರೋ ಅಭಿಪ್ರಾಯ, ಗ್ರಹಣ ಬಿಟ್ಟ ಮೇಲೆ ಮಾಡುವಂಥದ್ದೇನೆ ಸರಿಯಾದಂಥದ್ದು. ಅದಕ್ಕೆ ಅಂತ ಬೆಳಗಿನ ಜಾವ 2 ಗಂಟೆಗೆ ಮಾಡಿ ಅಂತ ಹೇಳಲಿಲ್ಲ ನಾನು, 2:30 ಮಾಡಿ ಅಂತ ಹೇಳಲಿಲ್ಲ. ನೆಕ್ಸ್ಟ್ ಡೇ ಅಂದರೆ ನಾಳೆ 8ನೇ ತಾರೀಕು ನೀವು ನಾರ್ಮಲಾಗಿ ಆ್ಯಸ್ ಯೂಶುವಲ್ ನಾರ್ಮಲಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಆರಾಮಾಗಿ ನನಗೆ ಇನ್ನೂ ಮೈಂಡ್ ಫ್ರೀ ಆಗಬೇಕು, ನಾನು ಏನು ಮಾಡಬೇಕು ಅಂತಂದರೆ ಗರಿಕೆ ಹುಲ್ಲುಗಳನ್ನ ತೊಗೊಂಡು ಬಂದು, ಹಸೆದು ಸಿಗತ್ತೆ ನಿಮಗೆ, ಇಲ್ಲ ಅಂತಂದರೆ ಗಂದಿಗೆ ಅಂಗಡಿಯಲ್ಲೂ ಸಿಗತ್ತೆ. ನೀವು ಅದನ್ನು ತೊಗೊಂಡು ಬಂದ್ಬಿಟ್ಟು ಮನೇಲಿ ಕಿಟಕಿಗಳಲ್ಲಿ ಮತ್ತು ಬಾಗ್ಲತ್ರ, ದೇವ್ರ ಮನೇಲಿ, ಕುಡಿಯೋ ನೀರಲ್ಲಿ ಹಾಕಿಟ್ಬಿಟ್ಟು ಮಲ್ಕೊಳ್ಳಿ. ಬೆಳಗ್ಗೆ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ನಾರ್ಮಲಾಗಿ ಮನೆಯೆಲ್ಲ ಒರೆಸಿ, ನೀವು ಅಷ್ಟೇ ನೀಟಾಗಿ ಶುಚಿಯಾಗಿ ಸ್ನಾನ ಎಲ್ಲನೂ ಮಾಡಿಕೊಂಡು ಆಮೇಲೆ ನೀವು ಪೂಜೆ ಅನ್ನೋದನ್ನು ಮಾಡ್ಕೋಬೋದು. ಸೊ ಇಷ್ಟು ಮಾಡ್ಕೊಳ್ಳಿ. ಮತ್ತು ಕಡ್ಡಾಯವಾಗಿ ಇದೊಂದು ವಿಷಯನ ಪಾಲನೆ ಮಾಡಿ, ನಾನ್ ವೆಜ್ಜನ್ನು ತಗೊಳಕ್ಕೆ ಹೋಗ್ಬೇಡಿ ಗ್ರಹಣ ಹಿಡಿಯುತ್ತೆ ಅನ್ನೋ ಆ ದಿನ. ಸೊ ನೀವು ಇವತ್ತು ಇವಾಗ ಸೆವೆಂತು ನಾವು ಬೆಳಗ್ಗೆ ತಿನ್ಕೋಬೋದು, ನೈಟ್ ತಾನೇ ಅಂತೆಲ್ಲ ಅನ್ಕೋಬೇಡಿ. ನೀವು ಗರ್ಭಿಣಿ ಸ್ತ್ರೀಯರಾಗಿರೋರು ಮೇಯ್ನಾಗಿ ನಾನ್ ವೆಜ್ ಅನ್ನೋದನ್ನು ಗ್ರಹಣದ ಟೈಮು ನೈಟೇ ಆಗಿರಲಿ ಬೆಳಗ್ಗೆನೇ ಆಗಿರಲಿ ತಿನ್ನೋಕ್ಕೆ ಹೋಗಬೇಡಿ. ನಾನ್ ವೆಜ್ ಅನ್ನೋದನ್ನು ಆದಷ್ಟು ಅವಾಯ್ಡ್ ಮಾಡಿ. ಆದಷ್ಟು ಚೆನ್ನಾಗಿ ಜೀರ್ಣ ಆಗೋ ಥರ ವೆಜಿಟೇರಿಯನ್ ಆಗಿ ಸಾಂಬಾರು ರೈಸು, ರಸಮ್ ರೈಸು, ಇಲ್ಲಾಂದರೆ ನೀವು ನಿಮಗೆ ಮೊಸರನ್ನ ಹಿಡಿಯತ್ತೆ ನೈಟಲ್ಲಿ ಅಂದರೆ ಮೊಸರನ್ನ, ಒಳ್ಳೆ ತರಕಾರಿ ಪಲ್ಯಗಳು, ಸೊಪ್ಪಿನ ಒಂದು ಪಲ್ಯಗಳು, ಈ ರೀತಿ. ಸೊ ವೆಜಿಟೇರಿಯನ್ ಆಗಿ ನೀವು ಫುಡ್ಡನ್ನು ಸೇವನೆ ಮಾಡೋದು ತುಂಬ ತುಂಬಾ ಮುಖ್ಯ, ಅದು ಗ್ರಹಣ ಕಾಲದಲ್ಲಿ. ಯಾಕೆ ಅಂದರೆ ಗ್ರಹಣದ ಟೈಮಲ್ಲಿ ಏನಾಗುತ್ತೆ ಅಂತಂದರೆ ರೇಡಿಯೇಷನ್ ಅನ್ನೋ ಒಂದು ಪವರ್ ಅನ್ನೋದು ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಸೊ ಇದು ನಮ್ಮ ಜೀರ್ಣಕ್ರಿಯೆ ಮೇಲೆ ಪರಿಣಾಮ ಬೀರುತ್ತೆ ಅಂತಲೂ ಹೇಳ್ತಾರೆ. ಹಾಗಿರಬೇಕಾದ್ರೆ ಗರ್ಭಿಣಿ ಸ್ತ್ರೀಯರಿಗೆ ಜೀರ್ಣಕ್ರಿಯೆ ಸಾಮಾನ್ಯವಾಗಿ ಸ್ಲೋನೇ ಅಲ್ವಾ, ಸ್ಲೋ ಡೌನ್ ಆಗಿರುತ್ತೆ. ಸೊ ಈ ಟೈಮಲ್ಲಿ ನಾನ್ ವೆಜ್ ತಿನ್ನೋದು ಇಂಥವೆಲ್ಲ ಮಾಡಿದಾಗ ಸರಿಯಾಗಿ ಜೀರ್ಣ ಆಗದೆ ಅದು ಉಬಾಧೆಗಳನ್ನ ತಂದುಕೊಡುತ್ತೆ ಅನ್ನೋ ಕಾರಣಕ್ಕೆ ನಾನ್ ವೆಜ್ ತಿನ್ನಬಾರ್ದು ಅಂತ ಹಿರಿಯರು ಹೇಳಿರೋದು. ಮತ್ತು ರಾತ್ರಿ ಹೊತ್ತಲ್ಲಿ ಏನಕ್ಕೆ ಹೊರಗಡೆ ಬರಬಾರ್ದು ಅಂತ ಹೇಳಿದ್ದಾರೆ ಅಂದರೆ ಮೇಯ್ನ್ ರೀಸನು ರೇಡಿಯೇಷನಿಂದ ಮಗುವಿನ ಒಂದು ಬೆಳವಣಿಗೆಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೂ ಹಿರಿಯರು ಹೇಳಿರ್ತಾರೆ. ಆದರೆ ಅದು ಸೈಂಟಿಫಿಕ್ಕಾಗಿ ಇಂಥವರೆಗೂ ಪ್ರೂವ್ ಆಗಿಲ್ಲ. ಏನಂದರೆ ನಿಮಗೆ ಮಗುವಿನ ಒಂದು ಬೆಳವಣಿಗೆ ತೊಂದರೆ ಆಗುತ್ತೆ, ಬರ್ತ್ ಡಿಫೆಕ್ಟ್ಸ್ ಆಗುತ್ತೆ, ಗ್ರಹಣದಿಂದ ಬರ್ತ್ ಡಿಫೆಕ್ಟ್ಸ್ ಆಗುತ್ತೆ ಅಂತ ಇದುವರೆಗೂ ಪ್ರೂವ್ ಅನ್ನೋದು ಆಗಿಲ್ಲ. ಅದನ್ನು ಸ್ವಲ್ಪ ಮೈಂಡಿಂದ ತೆಗೆದಾಕಿ. ಯಾಕಂದರೆ ತುಂಬ ಜನ ಬರ್ತ್ ಡಿಫೆಕ್ಟ್ ಆಗುತ್ತಂತೆ ಹೌದಾ ಅನ್ನೋ ಥರ ಕ್ವೆಶ್ಚನ್ ಕೇಳಿದ್ದೀರಾ, ಅದು ನಿಜ ಅಲ್ಲ. ಯಾಕೆ ಆಗಿನ ಕಾಲದಲ್ಲಿ ಆ ಥರ ಹೇಳೋರು ಅಂದರೆ, ಸಾಮಾನ್ಯವಾಗಿ ಬಚ್ಚಲ ಮನೆ ಆಗ್ಬೋದು, ಇಲ್ಲ ಹೊರಗಡೆ ಸಾಮಾನ್ಯವಾಗಿ ಕೆಲವು ಕೆಲಸಗಳೆಲ್ಲ ಹೊರಗಡೆನೆ ಮಾಡ್ಕೊಳ್ಳೋರು ಹಳ್ಳಿ ಟೈಮಲ್ಲಿ. ಸೊ ಅವಾಗ ಹೊರಗಡೆ ಬರ್ತಾರೆ ಹೆಣ್ಮಕ್ಳು, ಹೊರಗಡೆ ಓಡಾಡ್ತಾರೆ, ಮತ್ತು ಆ ಟೈಮಲ್ಲಿ ಶೌಚಾಲಯ ಯೂಸ್ ಮಾಡೋದಕ್ಕೋಸ್ಕರ ಹೊರಗಡೆ ಓಡಾಡ್ತಾರೆ, ರಾತ್ರಿ ಹೊತ್ತು ಈಚೆ ಬರ್ತಾರೆ, ಹುಳ ಹುಟ್ರೆ ಇರತ್ತೆ, ಯಾವುದಾದ್ರೂ ಹುಳಗಳು ಓಡಾಡ್ತಾ ಇರ್ತವೆ, ಅದಕ್ಕೆ ಕಚ್ಚಬಾರ್ದು, ಭಯ ಪಡಬಾರ್ದು ಹೆಣ್ಮಕ್ಳು ಅನ್ನೋ ಕಾರಣಕ್ಕೆ. ಸೊ ಜಾಸ್ತಿ ಓಡಾಡಬಾರ್ದು, ನೈಟ್ ಟೈಮ್ ಹೊರಗಡೆನೆ ಬರಬಾರ್ದು ಅನ್ನೋ ಕಾರಣನ ಹೇಳಿಟ್ಟಿದ್ದಿದ್ದು. ಸೊ ಅದಕ್ಕೋಸ್ಕರನೇ ಮೇಯ್ನಾಗಿ ಹೊರಗಡೆ ಬರಬಾರ್ದು ಅನ್ನೋದನ್ನು ಹೇಳಿಟ್ಟಿದ್ದಿದ್ದು. ಸೊ ಗ್ರಹಣದಿಂದ ಆಗುತ್ತೆ ಅಂತಲ್ಲ, ಇನ್ನೊಂದು ರೇಡಿಯೇಷನ್ ಒಂದು ಸ್ವಲ್ಪ ಪವರ್ಫುಲ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ ಈಗಿನ ಕಾಲದಲ್ಲಿ ಕೂಡ ಹೇಳ್ತಾರೆ. ಅಂದರೆ ರೇಡಿಯೇಷನ್ ಪವರ್ಫುಲ್ ಆಗಿರುತ್ತೆ, ಅದರಿಂದ ಏನಾದರೂ ಒಂದು ಸಣ್ಣ ಸೂಕ್ಷ್ಮವಾಗಿರ್ತಾರೆ, ಕೆಲವು ಸೆನ್ಸಿಟಿವ್ ಆಗಿರ್ತಾರಲ್ಲ, ಸೊ ಅಂಥವ್ರಿಗೆ ಏನಾದರೂ ತೊಂದರೆ ಆಗ್ಬೋದು ಮೇ ಬಿ ಅನ್ನೋ ಕಾರಣಕ್ಕೆ ಕೂಡ ಹೇಳ್ತಾ ಬಂದರು. ಆದರೆ ನಾನು ಹೇಳೋದೇನು ಅಂತಂದರೆ, ಗ್ರಹಣದಿಂದ ಮಗುಗೆ ತೊಂದರೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ ಅನ್ನೋದು ಬಂದು ಅಷ್ಟು ನಂಬಲ್ಪಡುವಂತಹ ಒಂದು ವಿಷಯ ಅಲ್ಲ. ಅದು ಆಗಿನ ಕಾಲದಲ್ಲಿ ಹೊರಗಡೆ ಬರಬಾರ್ದು, ಮನೆ ಒಳಗಡೆ ಸೇಫಾಗಿ ಮನೇಲಿ ಇರಲಿ ಅನ್ನೋ ಕಾರಣಕ್ಕೆ ಹೆಣ್ಮಕ್ಳಿಗೆ ಹೇಳಿದಂಥ ಒಂದು ವಿಷಯ. ಮತ್ತು ಚಾಕುಗಳು ಯೂಸ್ ಮಾಡೋದು, ಆ ಟೈಮಲ್ಲಿ ಶಾರ್ಪ್ ಥಿಂಗ್ಸ್ ಯೂಸ್ ಮಾಡೋದು, ಅಡುಗೆ ಮಾಡೋದು ಯಾಕೆ ಮಾಡಬಾರ್ದು ಅಂತ ಹೇಳಿದ್ರು ಅಂದರೆ, ರಾತ್ರಿ ಟೈಮಲ್ಲಿ ಗ್ರಹಣ ಬಂದಿದ್ದ ಸಮಯದಲ್ಲಿ ತುಂಬ ರಾತ್ರಿ ಬರುತ್ತೆ. ಸೊ ರಾತ್ರಿ ಹೊತ್ತು ದೀಪಗಳನ್ನ ಹಚ್ಕೊಂಡು ಆಗಿನ ಕಾಲದಲ್ಲಿ ಅಡುಗೆಗಳನ್ನ ಮಾಡೋರು, ಕೈ ಕಟ್ ಮಾಡ್ಕೊಳ್ತಾರೆ, ಏನಾದರೂ ಒಂದು ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ತಿಂದು ಮಲಗಬೇಕು ಅನ್ನೋ ಕಾರಣವನ್ನು ಇಟ್ಟೇನೆ ರಾತ್ರಿ ಹೊತ್ತು ಅಡುಗೆ ಮಾಡಬಾರ್ದು, ಗ್ರಹಣದ ಸಮಯದಲ್ಲಿ ಅಡುಗೆ ಮಾಡಬಾರ್ದು ಅಂತ ಹೇಳಿಟ್ಟಿದ್ದಿದ್ದು. ಸೊ ನೆಗೆಟಿವ್ ಎನರ್ಜಿ ಅನ್ನೋದನ್ನು ನಂಬಿದ್ರು ಆವಾಗ. ಸೊ ಅದಕ್ಕೆ ಅದನ್ನು ಹೇಳಿದಿದ್ದು. ಸೊ ನೀವೇನು ಮಾಡ್ತೀರಾ ಅಂತಂದರೆ, ಆ ಟೈಮಲ್ಲಿ ಅಡುಗೆ ಏನು ಮಾಡೋಕ್ಕೆ ಹೋಗಬೇಡಿ, ಮುಂಚೆನೇ ಮಾಡಿಟ್ಕೊಳ್ಳಿ. ಗ್ರಹಣದ ಸಮಯದಲ್ಲಿ ಬರುವಂತಹ ಒಂದು ಆ ಕಿರಣಗಳಿಂದ ಊಟದ ಮೇಲೆ ಕೂಡ ದೋಷ ಆಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ಆ ಟೈಮಲ್ಲಿ ಅಡುಗೆ ಮಾಡಬಾರ್ದು ಅನ್ನೋದು ಒಂದು ಕಾರಣ ನಂಬಲ್ಪಟ್ಟಿದೆ ಇವಾಗವರೆಗೂ. ಯಾಕೆ ಸುಮ್ಮನೆ ರಿಸ್ಕ್ ತಗೊಳ್ಳೋದು? ಗ್ರಹಣ ಬರೋದಕ್ಕೆ ಮುಂಚೆ ಅಡುಗೆ ಮಾಡಿ ತಿಂದ್ಬಿಡಿ. ಹೇಗೋ 9 ಗಂಟೆ ಅನ್ನೋ ಟೈಮಲ್ಲಿ ಬರ್ತಿದೆ. ಅಡುಗೆ ಮಾಡಿಟ್ಟು ನೆಮ್ಮದಿಯಾಗಿ ತಿಂದ್ಬಿಟ್ಟು ಇರೋ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಬಿಟ್ಟು ಆರಾಮಾಗಿ ನಿದ್ದೆ ಮಾಡಿ. ಬೆಳಗ್ಗೆ ಎದ್ದು ನಿಮ್ಮ ಕೆಲಸಗಳು ಯಥಾ ಪ್ರಕಾರ ಮಾಡ್ಕೊಳ್ಳಿ. ನೀರು ಕುಡಿಬೋದಾ ಗ್ರಹಣದ ಸಮಯದಲ್ಲಿ ಅಂತೀರಾ, ಆರಾಮಾಗಿ ಕುಡ್ಕೊಳ್ಳಿ. ಟಿವಿ ನೋಡೋ ಥರ ಇದ್ರೂ ನೋಡ್ಕೊಳ್ಳಿ, ಆರಾಮಾಗಿ ಮಲ್ಕೊಳ್ಳಿ. ಎಂದಿನಂತೆ ಇರೋ ಥರ ಕೆಲಸಗಳನ್ನ ಮಾಡ್ಕೊಳ್ಳಿ. ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಮೊಬೈಲ್ ನೋಡ್ಬೋದಾ, ನೀರು ಕುಡಿಬೋದಾ, ಹಲ್ಗಾಡ್ದಂತೆ ಇರಬೇಕಂತೆ, ಮಲಗದೆ ಇರಬೇಕಂತೆ, ಏನೇನೋ ಹೇಳ್ತಾರೆ, ನಾವು ಏನು ಮಾಡೋದು ಅನ್ನೋ ಥರ ಎಲ್ಲ ತುಂಬ ತಲೆ ಕೆಡಿಸ್ಕೋಬೇಡಿ. ಆರಾಮಾಗಿರಿ, ನೀರೆಲ್ಲ ಕುಡಿಬೋದು. ನಾನು ಹೇಳ್ದಾಗೆ ಊಟದಲ್ಲಿ ನಾನ್ ವೆಜ್ ಅನ್ನೋ ವಿಷಯನ ಕಟ್ಟುಪಾಡಲ್ಲಿ ಇಟ್ಕೊಂಡು ವೆಜಿಟೇರಿಯನ್ ಆಗಿ ಫುಡ್ ತಗೊಂಡು ನೀವು ಆರಾಮಾಗಿರಿ. ಹೊರಗಡೆ ಎಲ್ಲ ಬರೋಕ್ಕೆ ಹೋಗಬೇಡಿ. ಖಗ್ರಾಸ ಚಂದ್ರಗ್ರಹಣ ಅಂತ ಹೇಳ್ತಾರೆ ಈ ಸಲ ಬಂದಿರುವಂಥ ಗ್ರಹಣಕ್ಕೆ. ಸೊ ಹಂಗಾಗಿ ಆರಾಮಾಗಿ ಮನೇಲಿ ಮನಸ್ಸಲ್ಲಿ ಕಳವಳಗಳನ್ನ ಇಟ್ಕೊಂಡು ಇರೋದಕ್ಕಿಂತ ಆರಾಮಾಗಿ ಮನೇಲಿ ನೆಮ್ಮದಿಯಾಗಿರೋದು ಬಂದು ಎಷ್ಟೋ ಉತ್ತಮ ಅಲ್ವಾ? ಸೊ ಹಂಗಾಗಿ ಆದಷ್ಟು ಬೇಗ ಅಡುಗೆ ಮಾಡ್ಕೊಂಡು ತಿನ್ನಲಿ, ಬೇಗ ಅಡುಗೆ ಮುಗಿಸ್ಲಿ ಅನ್ನೋ ಕಾರಣಕ್ಕೇ ಆಗಿನ ಕಾಲದಲ್ಲಿ ಗ್ರಹಣದ ಸಮಯದಲ್ಲಿ ಮಾಡಬಾರ್ದು, ಬೇಗ ಮಾಡಿ ತಿನ್ನಬೇಕು ಅಂತ ಹೇಳಿದ್ದು. ಸೊ ನೀವೆಲ್ಲ ಜಾಸ್ತಿ ತಲೆ ಕೆಡಿಸ್ಕೊಳ್ದೆ ಆರಾಮಾಗಿರಿ. ಜಾಸ್ತಿ ಏನು ಸೈಂಟಿಫಿಕ್ಕಾಗಿ ಪ್ರೂವ್ ಏನೂ ಇಲ್ಲ. ನೀವು ಆರಾಮಾಗಿ ಮನೇಲಿ ಹೊತ್ತಿಗೆ ಮುಂಚೆ ಊಟ ಮಾಡಿ ನೆಮ್ಮದಿಯಾಗಿ ಮಲ್ಕೊಳ್ಳಿ. Okay friends, take care, bye.